Hi all, welcome back to my new blog. ಹಾಗೆ ಇವತ್ತಿನ ಬ್ಲಾಗಲ್ಲಿ ತುಂಬ ಜನ ಹೆಣ್ಮಕ್ಳು ಇರುವಂಥ ಕನ್ಫ್ಯೂಷನ್, ಆಫ್ಟರ್ ಡೆಲಿವರಿ ನಾವು ತುಂಬ ಏಜ್ಡಾಗಿ ಕಾಣಿಸ್ತೀವಿ, ನಮ್ಮ ಸ್ಕಿನ್ ಟೆಕ್ಸ್ಚರ್ ತುಂಬ ಹೊರಟೋಗ್ಬಿಡುತ್ತೆ ಆ್ಯಂಡ್ ತುಂಬ ಡಲ್ಲಾಗಿ ಕಾಣಿಸ್ತೀವಿ. ಸೊ ಈ ರೀತಿ ಎಲ್ರಿಗೂ ಯೋಚನೆ ಎಲ್ಲ ಹೆಣ್ಮಕ್ಳಿಗೂ ತಲೆಯಲ್ಲಿದ್ದೇ ಇರುತ್ತೆ. ಸೊ ನನ್ನ ಇದು ಸೆಕೆಂಡ್ ಪ್ರೆಗ್ನೆನ್ಸಿ ಆಗಿರೋದ್ರಿಂದ ನನ್ನ ಸ್ಕಿನ್ ನೋಡ್ತಾ ಇರ್ಬೋದು, ಮೊದಲು ಹೇಗಿತ್ತು ಈಗಲೂ ಕೂಡ ಹಾಗೇ ಇದೆ. ಆ್ಯಂಡ್ ಎಲ್ಲ ಹೆಣ್ಮಕ್ಳಿಗೂ ಪ್ರೆಗ್ನೆನ್ಸಿ ಅನ್ನೋದು ಒಂದು ಏನು ಅದ್ಭುತ, ಅದೊಂದು ಪವರ್ ಅಂತ ಹೇಳ್ತೀವಿ. ಈ ಒಂದು ಟೈಮಲ್ಲಿ ನಾವು ನಮ್ಮ ಸ್ಕಿನ್ನ ತುಂಬಾ ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ಆಫ್ಟರ್ ಡೆಲಿವರಿ ಮತ್ತು ನಮ್ಮ ಸ್ಕಿನ್ ಅದು ನಾರ್ಮಲ್ ಬರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ನನ್ನ ಫೇಸ್ಗೆ ಎಮಿಲಿನ ಯೂಸ್ ಮಾಡ್ತಾ ಇದ್ದೀನಿ. ಡಾಕ್ಟರು ನೀವು ಡಾಕ್ಟರು ಹೇಳ್ದಂಗೆ ಯಾವುದೇ ಕ್ರೀಮನ್ನ ಈ ಟೈಮಲ್ಲಿ ನಾವು ಯೂಸ್ ಮಾಡಬಾರ್ದು, ಮೈಲ್ಡ್ ಕ್ರೀಮ್ನ ಯೂಸ್ ಮಾಡಬೇಕು. ಮೈಲ್ಡ್ ಕ್ರೀಮ್ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಏನು ಎಕ್ಸ್ಟೆಂಡ್ ಆಗ್ತಾ ಇರುತ್ತೆ. ಸೊ ನಾವು ಕೆಲವೊಂದು ಕ್ರೀಮ್ಗಳನ್ನ ಯೂಸ್ ಮಾಡೋದ್ರಿಂದ ಅದು ಡೈರೆಕ್ಟ್ ಸ್ಕಿನ್ ಒಳಗಡೆ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಆಮೇಲೆ ಯಾವುದೇ ಕ್ರೀಮ್ನ ಹಚ್ಕೊಳ್ಳಿ. ಬಾಡಿ ಲೋಷನ್ ಇರ್ಬೋದು ಅಥವಾ ನೀವು ಬಾಡಿಗೆ ಏನೇ ಕ್ರೀಮ್ ಯೂಸ್ ಮಾಡಿದರೂ ಪ್ರೆಗ್ನೆನ್ಸಿ ಟೈಮಲ್ಲಿ ಅವಾಯ್ಡ್ ಮಾಡೋದು ಬೆಸ್ಟು. ಯಾಕೆ ಅಂದರೆ ಡಾಕ್ಟರ್ ಹೇಳ್ತಾರೆ ಆಲ್ಮೋಸ್ಟ್ ಎಲ್ರಿಗೂ ಪ್ರೆಗ್ನೆನ್ಸಿಯಲ್ಲಿ ಯಾವುದೇ ಕೆಮಿಕಲ್ಸ್ ಅಥವಾ ಯಾವುದೇ ಕ್ರೀಮ್ನ ಯೂಸ್ ಮಾಡಬೇಡಿ ಅಂತ ಹೇಳಿಬಿಟ್ಟು. ನಾನು ಮಾಯ್ಶ್ಚರೈಸರಾಗಿ ಎಮಿಲಿನ್ ಒಂದೇ ಯೂಸ್ ಮಾಡೋದು. ಅದು ಹೊರಗಡೆ ಹೋಗಬೇಕಾದ್ರೆ ಇಲ್ಲ ಹಾಸ್ಪಿಟಲ್ ಹೋಗಬೇಕಾದ್ರೆ ಈ ಟೈಮಲ್ಲಿ ನಾನು ಎಮಿಲಿನ್ನ ಯೂಸ್ ಮಾಡ್ತೀನಿ. ಇನ್ನು ಬೇರೆ ಯಾವ ಕ್ರೀಮ್ನ ನಾನು ಯೂಸ್ ಮಾಡಲ್ಲ. ಸೊ ಮನೇಲಿದ್ದರೆ ನ್ಯಾಚುರಲಾಗಿ ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ಆ ಕೊಬ್ಬರಿ ಎಣ್ಣೆ ನಮಗೆ ಮಿಲ್ಲಲ್ಲಿ ಸಿಗುತ್ತೆ. ಒಂದು ಲೀಟರ್ ಈಗೇನಿಲ್ಲ ಅಂದರೂ ನೀವು ಪ್ಯೂರ್ ಕೊಬ್ಬರಿ ಎಣ್ಣೆ ತೊಗೋತೀನಿ ಅಂದರೆ seven hundred eight hundred pay ಮಾಡಿ ಮಿಲ್ ಡೈರೆಕ್ಟ್ ಮಿಲ್ಗಳಿಂದನೇ ತೊಗೊಂಡು ಬನ್ನಿ. ಫೇಸು ಅಥವಾ ಬಾಡಿ ನಿಮಗೆ ಇಚ್ಚಿಂಗ್ ಆಗ್ತಾಯಿದೆ, ಸ್ಕಿನ್ ಎಕ್ಸ್ಟೆಂಡ್ ಆಗೋದ್ರಿಂದ ಆಯಿಲ್ ಮಸಾಜ್ ಮಾಡೋದು ತುಂಬಾ ಒಳ್ಳೆಯದು ಅಂತ ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ. ಸೊ ನಾನಾಗಿ ಫಸ್ಟ್ ಪ್ರೆಗ್ನೆನ್ಸಿಲೂ ಅಷ್ಟೇ, ಸೆಕೆಂಡ್ ಪ್ರೆಗ್ನೆನ್ಸಿಲೂ ಅಷ್ಟೇ ನಾನು ಕೋಕೋನಟ್ ಆಯಿಲ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಎಣ್ಣೆದು ಏನು ಮಿಲ್ ಅವೈಲೇಬಲ್ ಇಲ್ಲ ಅಂತ ಅಂದಾಗ ಆನ್ಲೈನಲ್ಲಿ ಒಳ್ಳೊಳ್ಳೆ ಬ್ರ್ಯಾಂಡ್ಗಳಿದೆ, ಸೊ ನೀವು ಅದನ್ನು ಯೂಸ್ ಮಾಡ್ಬೋದು. ಫೇಸ್, ಬಾಡಿ, ಲಿಪ್ಸ್ ಮತ್ತು ಐಸ್ ಇದಕ್ಕೆಲ್ಲ ನೀವು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿ. ಮತ್ತು ನಮಗೆ ಡಾರ್ಕ್ ಸರ್ಕಲ್ಲು, ಲಿಪ್ಸ್ ಬ್ಲ್ಯಾಕ್ ಆಗೋದು, ಮತ್ತು ಕುತ್ತಿಗೆ ಬ್ಲ್ಯಾಕ್ ಆಗೋದು, ಅಂಡರ್ ಆರ್ಮ್ ಬ್ಲ್ಯಾಕ್ ಆಗೋದು, ಸೊ ಇದೆಲ್ಲ ತುಂಬಾ ಅವಾಯ್ಡ್ ಆಗುತ್ತೆ ಅಂತ ಹೇಳ್ಬೋದು. ನನ್ನ ಫಸ್ಟ್ ಪ್ರೆಗ್ನೆನ್ಸಿ, ಸೆಕೆಂಡ್ ಪ್ರೆಗ್ನೆನ್ಸಿ ಎರಡರಲ್ಲೂ ಕೂಡ ನಾನು ಈ ಒಂದು ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಫಸ್ಟ್ ಪ್ರೆಗ್ನೆನ್ಸಿಲೂ ಏನು ಆ ರೀತಿ ತುಂಬ ಬ್ಲ್ಯಾಕ್ ಅಂತ ಏನೂ ಆಗಲಿಲ್ಲ. ಲೈಟಾಗಿ ಸ್ವಲ್ಪ ಬ್ಲ್ಯಾಕ್ ಬಂದಿದ್ದರೂ ಕೂಡ ಅದು ಆಫ್ಟರ್ ಡೆಲಿವರಿ ಅದು ಆರಾಮಾಗಿ ಹೋಯಿತು. ಆ್ಯಂಡ್ ಇದಾದಮೇಲೆ ಹೇರ್ಗೂ ಅಷ್ಟೇ, ನಾವು ಈ ಟೈಮಲ್ಲಿ ಸ್ವಲ್ಪ ಕಂಡೀಷ್ನರ್, ಶಾಂಪು ಎಲ್ಲ ಯೂಸ್ ಮಾಡ್ತೀವಲ್ಲ, ಸೊ ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು ಬೆ ಬೆಟರು. ಯಾಕಂದರೆ ಎಲ್ಲ ಕೆಮಿಕಲ್ಸ್ ಆಗಿರೋದ್ರಿಂದ ನನಗೆ ಏರ್ ಫಾಲ್ ಮುಂಚೆ ಏರ್ ಫಾಲ್ ಎಲ್ಲ ಫಸ್ಟ್ ಪ್ರೆಗ್ನೆನ್ಸಿಲಿ ಕೂಡ ಇರಲಿಲ್ಲ. ಆಫ್ಟರ್ ಡೆಲಿವರಿ ಸ್ವಲ್ಪ ಆಗಿತ್ತು, ಅದಾದಮೇಲೆ ಏನು ಅಂತ ಏರ್ ಫಾಲ್ ಏನಿಲ್ಲ. ಮತ್ತು ಈಗಲೂ ಅಷ್ಟೇ ಏರ್ ತುಂಬಾ ಚೆನ್ನಾಗಿ ಗ್ರೋತ್ ಆಗಿದೆ. ಸೊ ಇದಕ್ಕೆಲ್ಲ ರೀಸನ್ ಬಂದು ಕೊಬ್ಬರಿ ಎಣ್ಣೆ. ಅದು ಬಿಟ್ಟರೆ ನಾನು ಯಾವುದೇ ಕೆಮಿಕಲ್ಸ್ ಇರುವಂಥ ಶಾಂಪು ಆಗಲಿ, ಕೆಮಿಕಲ್ಸ್ ಇರುವಂಥ ಕಂಡೀಷ್ನರ್ ಆಗಲಿ ಇದೇನು ಯೂಸ್ ಮಾಡಲ್ಲ. ಆದಷ್ಟು ನ್ಯಾಚುರಲಾಗಿರೋಕ್ಕೆ ಇಷ್ಟಪಡ್ತೀನಿ, ನ್ಯಾಚುರಲ್ ಫುಡ್ ತಿಂತೀನಿ, ಈ ರೀತಿ ಇರೋದಕ್ಕೆ ಟ್ರೈ ಮಾಡಿ. ಹಾಗೆ ಹೇಳಬೇಕಂದ್ರೆ ನನ್ನ ಪ್ರೆಗ್ನೆನ್ಸಿ ಜರ್ನಿ ತುಂಬಾ ಚೆನ್ನಾಗಿದೆ, ತುಂಬಾ ಎಂಜಾಯ್ ಮಾಡ್ತಾಯಿದ್ದೀನಿ ಈ ಒಂದು ಜರ್ನಿನ. ನಾನು ಫಸ್ಟ್ ಪ್ರೆಗ್ನೆನ್ಸಿ ಹೇಗೆ ಎಂಜಾಯ್ ಮಾಡ್ತಾಯಿದ್ದೀನಿ, ಈಗಲೂ ಕೂಡ ಅದೇ ರೀತಿ ತುಂಬಾ ಎಂಜಾಯ್ ಮಾಡ್ತಾಯಿದ್ದೀನಿ ಆ್ಯಂಡ್ ತುಂಬಾ ಫ್ರೀಯಾಗಿ ಕೂಡ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು ಆಲ್ಮೋಸ್ಟು ಸೆವೆನ್ ಕಂಪ್ಲೀಟ್ ಆದರೂ ಕೂಡ ನನಗೆ ಡಾರ್ಕ್ ಸರ್ಕಲ್ ಆಗಲಿ ಅಥವಾ ನೆಕ್ ಬ್ಲ್ಯಾಕ್ ಆಗೋದಾಗಲಿ, ಲಿಪ್ಸ್ ಬ್ಲ್ಯಾಕ್ ಆಗೋದಾಗಲಿ ಆ ರೀತಿ ಯಾವುದೇ ಸಿಂಟಮ್ಸ್ ಇಲ್ಲ. Because ಈಗ ಒಂದು ಕೊಕೊನಟ್ ಆಯಿಲ್ನ ಯೂಸ್ ಮಾಡೋದ್ರಿಂದ ಎಲ್ಲ ಕೂಡ ನಮಗೆ ಅವಾಯ್ಡ್ ಆಗುತ್ತೆ. ಸೊ ನಾ ಪ್ರೆಗ್ನೆನ್ಸಿಯಲ್ಲಿ ಇದು ಕಾಮನ್ ಬಂದೇ ಬರುತ್ತೆ ಅಂತ ಹೇಳಿದರೆ ಪೂರ್ತಿ ಅವಾಯ್ಡ್ ಮಾಡೋಕ್ಕಾಗಲಿಲ್ಲ ಅಂದರೂ ಲೈಟಾಗಿ ಸ್ವಲ್ಪನಾದರೂ ನಾವು ಅವಾಯ್ಡ್ ಮಾಡ್ಬೋದು. ಸ್ಕಿನ್ ತುಂಬಾ ಸ್ಟ್ರೆಚಬಲ್ ಆಗ್ತಾ ಇರುತ್ತೆ ಈ ಒಂದು ಟೈಮಲ್ಲಿ. ಸೊ ನಾವು ಕೆಮಿಕಲ್ಸ್ ಯೂಸ್ ಮಾಡೋದಕ್ಕಿಂತ ಮುಂಚೆ ಕೊಕೊನಟ್ ಆಯಿಲ್ನ ಯೂಸ್ ಮಾಡೋದು ಬೆಸ್ಟು. ಯಾಕೆಂದರೆ ಮತ್ತೆ ನಮ್ಮ ಸ್ಕಿನ್ ಎಲಾಸ್ಟಿಕ್ ಥರ ಏನಿರುತ್ತೆ, ಸೊ ಮತ್ತೆ ಅದು ನ್ಯಾಚುರಲಾಗಿ ಬರಬೇಕಂದ್ರೆ ನಾವು ಕೊಕೊನಟ್ ಆಯಿಲ್ನ ಯೂಸ್ ಮಾಡೋದ್ರಿಂದ ಸ್ಕಿನ್ಗೂ ಒಳ್ಳೆ ಮಾಯಿಶ್ಚರೈಸ್ ಆಗುತ್ತೆ ಆ್ಯಂಡ್ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಬೇಬಿ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಸೊ ನೀವು ಯಾರಾದರೂ ಕೆಮಿಕಲ್ಸ್ ಯೂಸ್ ಮಾಡ್ತಾಯಿದ್ರೆ ಇವತ್ತೇ ಸ್ಟಾಪ್ ಮಾಡಿ, ಆದಷ್ಟು ಕೊಕೊನಟ್ ಆಯಿಲ್ನ ಯೂಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿದರೆ so thank you, thank you so much.